ನಿನಗ ಮೋಸ.
ಕಾಕ ನಿಂಗ, ಕಾಕ, ಕಾಕ ನಿನಗ, ಏ ಕಾಕ ನಿಂಗ, ಕಾಕ ನಿಂಗ ಕರಿಯ, ಏ ಕರಿಯ ಅಂದಾಳೋ ಕಾಕ ಈಕೆ.
ಸ್ಮಾರ್ಟ್ ಬಾಯ್, ಸ್ಮಾರ್ಟ್ ಬಾಯ್. ಇಲ್ಲ,
ಕಾಕ ನಿಂಗ, ಏ ನಿನ್ನವನಿ ಎಲ್ಲ ಅಣ್ಣ ಕೇಳೈತಿಲ್ಲ ನಿಮಗ?
ಸುಳ್ಳ ಸುಳ್ಳ.
ಅಣ್ಣ ನಿಮ್ಗೆಲ್ರಿಗೂ ಕೇಳೈತಿಲ್ಲದ?
ಬಾಯ್.
ಅವಿ ಅವಿ, ಕಲರ್ ಬಗ್ಗೆ ಮಾತಾಡಬೇಡ.
ಹಾ, ಏನದು?
Colour is not important, ಒಳಗಿನ ಕದರ್ ಬಹಳ ಇಂಪಾರ್ಟೆಂಟ್ ಆಕೈತಿ ಮತ್ತ.
ಏ, ಬಿಡ್ರಿ, ಕೈ ಬಿಡ್ರಿ.
ಅವಿ, ಕಾಕ ಕರಿಯ ಅಂದಿಲ್ಲಿ?
ಹೌದು.
ಕಾಕನ ಕಲರ್ ನೀ ತಲೆ ಮ್ಯಾಗ ಹೊತ್ತ ಅಡ್ಡಾಡ್ತಿ. ನಿನ್ನ ಕಲರ್ ಕಾಕ ಎಲ್ಲಿ ಹೊತ್ತ ಅಡ್ಡಾಡ್ತಾನ ಗೊತ್ತನ?
ಎಲ್ಲಿ? ಏ
ಅಂಗಾಲಾಗ ಇಟ್ಕೊಂಡ್ ಅಡ್ಡಾಡ್ತಾನ, ನೆನಪಿರ್ಲಿ ನಿನಗದು.
ಬಾವ, ನಾನು ಪ್ರೀತಿಯಿಂದ ಕರಿಯ I love you ಕರಿ.
ಕಬ್ಬಿನ ಹೊಲದ ಮೇಲಾನೆ. ಹ, ಅವ ಬೆಳ್ಳಿ I ಲವ್ ಅನ್ನೋದಲ್ಲ ಅವ.
ನೀನು ಬೆಳ್ಳಿ I love you ಬೆಳ್ಳಿ. ಯಾಕ
ಬರ್ಗೆಟ್ಟ ಕೂತಾನವ. ಅವಾಗ ಬೆಳ್ಳಿ ನೋಡಲ್ಲಿ 8 ಮಂದಿ ಹಿಡಿದ್ರು ಬಗ್ವಲ್ಲ ಅದು ಹೋರಿ.
ಮಾವ? ನೀ ಯಾವ್ದು ಬ್ರ್ಯಾಂಡ್ ಇರಬೇಕು ನೀನು ಕುಡ್ದಿರೋದು?
ಅಪ್ಪಿ ಅದು ಪಕ್ಕ ಒರಿಜಿನಲ್ ಚಾಯ್ಸ್.
ಅದಕ್ಕ ಮಾವ ಎಷ್ಟು ಶಕ್ತಿಶಾಲಿ ಬಾಹುಬಲಿ ಆಗಕತ್ತಾನ.
ಅಪ್ಪಿ ಕುಡ್ದಿಲ್ಲ ಅವ ಕಾಕ.
ಒಡ್ಕೋ.
ಓಡ್ಕೊ.
ಅಲ್ಲ.